ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮ ಮನೆಯ ಪಿತೃಪಕ್ಷದ ಪೂಜೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಹಿಂದಿನ ದಿನ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತೀವಿ, ನಮ್ಮ ಮನೆಯಲ್ಲಿ ನಮ್ಮ ಮಾವನವರ ಮೊದಲನೇ ಹೆಂಡತಿ ಮುತ್ತೈದೆಯಾಗಿ ಹೋಗಿರೋದ್ರಿಂದ ಯಾವ ರೀತಿ ಪೂಜೆಗಳನ್ನ ಮಾಡ್ತೀವಿ ಅನ್ನೋದು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಉಪಯೋಗ ಆಗುತ್ತೆ ಅನ್ನೋದಾದರೆ ವಿಡಿಯೋನ ಕೊನೆ ತನಕ ನೋಡಿ. ನಾವು ಪೂಜೆಗೆ ಹೊಸ ಬಟ್ಟೆಗಳನ್ನ ಇಡ್ತೀವಿ, ಹಾಗಾಗಿ ಹೊಸ ಬಟ್ಟೆಗಳನ್ನ ತೊಗೊಂಡು ಬಂದ್ವಿ. ಪಿತೃಪಕ್ಷ ಶುರು ಆಗೋದಕ್ಕಿಂತ ಮೊದಲೇ ಬಟ್ಟೆಗಳು ಮತ್ತು ಏನೆಲ್ಲ ಬೇಕು, ರೇಷನ್ ಐಟಮ್ ಆಗಿರಲಿ, ಪ್ರತಿಯೊಂದನ್ನು ಕೂಡ ತಂದಿಟ್ಕೊಂಡಿದ್ದೀನಿ. ನಮ್ಮ ಮನೆ ಗೃಹ ಪ್ರವೇಶ ಆಗಿ 4 ತಿಂಗಳಾಗಿದೆ. ಆ ಟೈಮಲ್ಲಿ ತುಂಬ ಸೀರೆ ಶಾಪಿಂಗ್ ಮಾಡಿದೆ. ಮತ್ತು ನನಗೂ ಕೂಡ ಕುಂಕುಮದ ಜೊತೆ ಎಲ್ಲ ಒಳ್ಳೊಳ್ಳೆ ಕಾಸ್ಟ್ಲಿ ಸೀರೆಗಳೇ ಕೊಟ್ಟಿದ್ದಾರೆ. ಹಾಗಾಗಿ ತುಂಬ ಸಿಂಪಲ್ ಆಗಿರುವಂಥ ಸೀರೆಗಳು ನನಗೆ ಸಿಂಪಲಾಗಿ ಡೈಲಿ ಯೂಸ್ಗೆ ಉಟ್ಕೊಳ್ಳೋದಕ್ಕೆ ಮತ್ತು ದೇವಸ್ಥಾನಕ್ಕೆ ಹೋಗೋದಕ್ಕೆ, ಹತ್ತಿರ ಇರುವಂಥ ದೇವಸ್ಥಾನಗಳಿಗೆ ಹೋಗೋದಕ್ಕೆ, ಅದಕ್ಕೆ ಸ್ವಲ್ಪ ಸೀರೆಗಳು ಬೇಕಿತ್ತು ಅಂಥೇಳಿ ಈ ಸಲ ತುಂಬ ಸಿಂಪಲ್ ಆಗಿರೋ ಸೀರೆಗಳೇ ತೊಗೊಂಡಿದ್ದೀನಿ. ಇನ್ನೇ ನವರಾತ್ರಿ ಕೂಡ ಶುರು ಆಗ್ತಾ ಇದೆ. ಹಾಗಾಗಿ ನನಗೆ ಈ ರೀತಿ ಯೆಲ್ಲೋ ವಿತ್ ಗ್ರೀನ್ ಬಾರ್ಡ್ರ್ ಸೀರೆ ಬೇಕಿತ್ತು. ಹುಡುಕ್ತಾ ಇದ್ದೆ, ತುಂಬ ಕಡಿಮೆ ಬೆಲೆಗೆ ಸಿಂಪಲ್ ಆಗಿರುವಂಥ ಸೀರೆ ಸಿಕ್ತು. ಇದು ಹಳೆ ಡಿಸೈನ್ ಇರ್ಬೋದೇನೋ, ಆದರೆ ಬಟ್ಟೆ ಕ್ವಾಲಿಟಿ ಚೆನ್ನಾಗಿತ್ತು. ಒಂದೇ ಒಂದು ಪೀಸ್ ಇತ್ತು, ಹಾಗಾಗಿ ತೊಗೊಂಡೆ. ಇನ್ನು ಈ ಸೀರೆ ಅಂತೂ ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಫುಲ್ ಟ್ರೆಂಡಿಂಗಲ್ಲಿರುವಂಥ ಸೀರೆ. ಇದರಲ್ಲಿ ಬ್ರೌನ್ ಕಲರ್ ತುಂಬ ಟ್ರೆಂಡಿಂಗಲ್ಲಿದೆ. ನಾನು ಈ ರೀತಿ ಲೈಟ್ ಸ್ಕೈ ಬ್ಲೂ ಕಲರ್ ಸೀರೆನ ತೊಗೊಂಡಿದ್ದೀನಿ. ಸಿಂಪಲ್ಲಾಗಿ ಚೆನ್ನಾಗಿದೆ, ಡಬಲ್ ಶೇಡ್ ಇರುವಂಥ ಸೀರೆ. ಈ ಮೂರು ಸೀರೆಗೆ ಟೋಟಲಾಗಿ 2000 ಚಿಲ್ಲರೆ ಅವರು ಬಿಲ್ ಮಾಡಿದ್ರು. ನಾನು ಸ್ವಲ್ಪ ಚೌಕಾಸಿ ಮಾಡಿ 1600 ರೂಪಾಯಿ ಕೊಟ್ಟಿದ್ದೀನಿ, ಮೂರು ಸೀರೆ ಸೇರಿಸಿ. ಸೀರೆ ರೇಟ್ ಕಡಿಮೆ ಆಯಿತಾ ಅಥವಾ ನಾನು ಕರೆಕ್ಟ್ ರೇಟ್ ಕೊಟ್ಟಿದ್ದೀನ ಕಮೆಂಟಲ್ಲಿ ತಿಳಿಸಿ. ಮೂರು ಸೀರೆನೂ ಪೂಜೆಗಿಡ್ತೀವಿ. ಒಂದು ನಮ್ಮ ಮಾವನವರ ಮೊದಲನೇ ಹೆಂಡತಿಗೆ, ಇನ್ನೊಂದು ಅವರ ಮಗಳಿಗೆ, ಅವ್ರಿಗೂ ಕೂಡ ಒಂದು ಹೆಣ್ಮಗು ಇತ್ತಂತೆ, ಅವರು ಕೂಡ ತೀರ್ ಹೋಗ್ಬಿಟ್ಟಿದ್ದಾರೆ, ಅವ್ರಿಗೊಂದು. ಮತ್ತು ಇನ್ನೊಂದು ಸೀರೆ ಈಗ ನಮ್ಮ ಅತ್ತೆಯವರು ಇದ್ದಾರಲ್ವ, ಅವರ ತಾಯಿಯವ್ರಿಗೆ. ಈ ರೀತಿ ಮೂರು ಸೀರೆನೂ ಇಡ್ತೀವಿ. ನಮ್ಮ ಅತ್ತೆಯವರ ತಾಯಿಯವ್ರಿಗೆ ನಾವೇನು ಪೂಜೆ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಅವ್ರಿಗೆ ಮಗ ಸೊಸೆ ಎಲ್ಲರೂ ಇದ್ದಾರೆ. ನಮ್ಮ ಯಜಮಾನ್ರಿಗೆ ಅವರ ಅಜ್ಜಿ ಮೇಲೆ ತುಂಬ ಪ್ರೀತಿಯಿಂದ ಅವರು ಮಾಡ್ತಾ ಇರೋದು. ಹಾಗಾಗಿ ಎಲ್ರಿಗೂ ಪೂಜೆ ಮಾಡುವಾಗ ಅವ್ರಿಗೂ ಕೂಡ ನಮ್ಮ ಮನೇಲಿ ಪೂಜೆ ಮಾಡ್ತೀವಿ. ಅವರ ಮಗನ ಮನೆಯಲ್ಲಿ ಗೌರಿ ಹಬ್ಬದ ದಿನ ಅವರು ಎಡೆ ಹಾಕಿ ಪೂಜೆ ಮಾಡ್ಕೊಳ್ತಾರೆ. ನಮ್ಮ ಮನೇಲಿ ಪಿತೃಪಕ್ಷದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಇಲ್ಲಿ ಗಂಡಸರದು ಬಟ್ಟೆಗಳು, ಪ್ಯಾಂಟು ಶರ್ಟು ಪೀಸು ನಮ್ಮ ಮಾವನವ್ರಿಗೆ ಮತ್ತು ನಮ್ಮ ಯಜಮಾನರ ಅಣ್ಣನಿಗೆ. ನಾವು ಬಟ್ಟೆಗಳನ್ನು ರೆಡಿಮೇಡ್ ಆಗಿರಲಿ ಅಥವಾ ಸ್ಟಿಚ್ ಮಾಡಿ ಇಡೋದಿಲ್ಲ. ಈ ರೀತಿ ಹೊಸ ಬಟ್ಟೆಗಳನ್ನೇ ಪೂಜೆಗಿಟ್ಟು ಆಮೇಲೆ ಅದನ್ನು ಸ್ಟಿಚ್ ಮಾಡ್ಕೊಳ್ತೀವಿ. ಬಟ್ಟೆ ಜೊತೆಗೆ ಹೊಸ ಟವಲ್ಲು, ಬನಿಯನ್ನು, ಅಂಡರ್ವೇರು, ಪಂಚೆ ಅಥವಾ ಲುಂಗಿ, ಅವರು ಜಾಸ್ತಿ ಏನು ಉಪಯೋಗಿಸ್ತಾ ಇದ್ರು ಅದನ್ನು ಇಡ್ತೀವಿ. ನಮ್ಮ ಮಾವನವರು ಹೆಚ್ಚಾಗಿ ಲುಂಗಿ ಮತ್ತು ಪಂಚೆ ಎರಡನ್ನೂ ಉಡ್ತಾ ಇದ್ರು. ಇದೇ ಹೊಸದು, ಅದನ್ನು ಅವ್ರಿಗೆ ಪೂಜೆಗೆ ಇಡ್ತೀವಿ. ಇನ್ನು ನಮ್ಮ ಯಜಮಾನರವರ ಅಣ್ಣನಿಗೆ, ನಮ್ಮ ಭಾವನವ್ರಿಗೆ ಪ್ಯಾಂಟು ಶರ್ಟು ಪೀಸು, ಟವಲ್ಲು, ಬನಿಯನ್ನು ಎಲ್ಲನೂ ಕೂಡ ಇಡ್ತೀವಿ.
ಈಗ ಹಿಂದಿನ ದಿನ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತೀವಿ ಬನ್ನಿ ತೋರಿಸ್ತೀನಿ. ಹೋದ ವರ್ಷ ನಮ್ಮ ಮನೇಲಿ ಪೂಜೆ ಮಾಡಿರುವಂಥ ವಿಡಿಯೋ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಅಲ್ಲದೆ ಈ ಸಲ ನಾವು ನಮ್ಮ ಹೊಸ ಮನೆಯಲ್ಲಿ ಇದೇ ಭಾನುವಾರ 14ನೇ ತಾರೀಕು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಯಾರಾದರೂ ಮುಂಚಿತವಾಗಿ ನಿಮ್ಮ ಮನೇಲೂ ಏನಾದರೂ ಈ ರೀತಿ ಪೂಜೆಗಳು ಮಾಡಬೇಕು ಅಂತ ಇದ್ದರೆ ನಿಮ್ಗೆ ಉಪಯೋಗ ಆಗಲಿ ಅಂತ ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಮೊದಲು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಳ್ತೀವಿ. ಹಬ್ಬಗಳಲ್ಲಿ ಮಾಡೋದಕ್ಕಿಂತ ಹೆಚ್ಚಿನ ಮುತುವರ್ಜಿ ವಹಿಸಿ ಇನ್ನೂ ಹೆಚ್ಚಿಗೆ ಕಂಪ್ಲೀಟಾಗಿ ಒಂದು ಮೂಲೆ ಕೂಡ ಬಿಡದ ಹಾಗೆ ಕಂಪ್ಲೀಟಾಗಿ ಕ್ಲೀನ್ ಮಾಡ್ತೀವಿ. ಈಗ ಇಷ್ಟು ಡೀಪ್ ಕ್ಲೀನ್ ಮಾಡ್ಕೊಂಬಿಟ್ರೆ ನಮಗೆ ನವರಾತ್ರಿಗೂ ಕೂಡ ಅನುಕೂಲ ಆಗುತ್ತೆ. ಮತ್ತು ನವರಾತ್ರಿಗೆ ಇನ್ನೊಂದು ಸಲ ಮನೆ ಕ್ಲೀನ್ ಮಾಡೋ ಥರ ಏನೂ ಇರೋದಿಲ್ಲ. ಕಂಪ್ಲೀಟಾಗಿ ಕಿಟಕಿ, ಬಾಗಿಲುಗಳು, ಕರ್ಟನ್ಗಳು ಪ್ರತಿಯೊಂದೂ ವರಮಹಾಲಕ್ಷ್ಮಿ ಹಬ್ಬದಲ್ಲೂ ಕಂಪ್ಲೀಟ್ ಕ್ಲೀನ್ ಮಾಡಿರ್ತೀವಿ. ಮತ್ತು ಗೌರಿ ಗಣೇಶ ಹಬ್ಬದಲ್ಲೂ ಮಾಡಿರ್ತೀವಿ. ಅದಾದಮೇಲೆ ಪಿತೃಪಕ್ಷ ಶುರುವಾಗುತ್ತೆ, ಆಗಲೂ ಕೂಡ ಮಾಡಬೇಕು. ನವರಾತ್ರಿಗೂ ಸೇರಿಸಿ ಒಟ್ಟಿಗೆ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಡ್ತೀವಿ. ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಹಳೆ ಮನೆ. ಕಿಚನ್ನು ಕೂಡ ಅಷ್ಟೇ ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಮತ್ತು ಅಡುಗೆ ಮಾಡೋದಕ್ಕೆ ಬೇಕಾಗಿರುವಂಥ ಪಾತ್ರೆಗಳೆಲ್ಲನೂ ಕೂಡ ತೊಳೆದು ಇಟ್ಟಿರ್ತೀವಿ. ಆದರೂ ಇನ್ನೊಂದು ಸಲ ಅದನ್ನೆಲ್ಲ ತೊಳೆದು ಎಲ್ಲ ಎತ್ತಿಟ್ಕೋಬೇಕು. ಮತ್ತು ಅಡುಗೆಗೆ ಬೇಕಾಗಿರುವಂಥ ಮಸಾಲೆ ಪುಡಿಗಳನ್ನೆಲ್ಲ ಮಾಡಿಟ್ಕೋಬೇಕು. ಬಿಸಿಲು ಚೆನ್ನಾಗಿರುವಾಗ ಅದನ್ನೆಲ್ಲ ತಂದು ಒಣಗಿಸಿ ಹುರಿದು ಪುಡಿ ಮಾಡಿಟ್ಕೊಳ್ತೀವಿ. ರಾಗಿ ಎಲ್ಲ ಬೀಸಿ ಇಟ್ಕೊಳ್ತೀವಿ. ಈ ರೀತಿ ಏನೆಲ್ಲ ಬೇಕೋ ಅಡುಗೆ ತಯಾರಿ ಅದೆಲ್ಲ ಹಿಂದಿನ ದಿನ ಮಾಡಿಟ್ಕೊಳ್ತೀವಿ. ಮತ್ತು ಏನಾದರೂ ಮನೇಲೇ ನಾವು ಸ್ವೀಟ್ ಮಾಡೋ ಥರ ಇದ್ದರೆ ಅದಕ್ಕೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀವಿ. ಆದರೆ ಹಿಂದಿನ ದಿನ ಮಾಡಿಟ್ಕೊಳ್ಳೋದಿಲ್ಲ, ಅವತ್ತಿನ ದಿನವೇ ಮಾಡೋದು. ರವೆ ಉಂಡೆ, ಕರ್ಜಿಕಾಯಿ, ಕಜ್ಜಾಯ, ಒಬ್ಬಟ್ಟು ಸ್ವಲ್ಪ ಸ್ವಲ್ಪ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮನೇಲಿ ಮಾಡೋಕ್ಕಾಗೋ ಅಂಥದ್ದನ್ನು ಮಾಡ್ಕೊಳ್ತೀವಿ. ಮತ್ತು ಅಡುಗೆನೂ ಕೂಡ ಅಷ್ಟೇ, ವೆಜ್ಜು ನಾನ್ ವೆಜ್ ಎರಡೂ ಕೂಡ ಮಾಡ್ತೀವಿ. ಹಾಗಾಗಿ ಅದಕ್ಕೆ ಬೇಕಾಗಿರುವಂಥ ಮಸಾಲೆ ಪೌಡರ್ಗಳೆಲ್ಲ ರೆಡಿ ಮಾಡಿ ಇಟ್ಕೋತೀವಿ. ಮತ್ತು ಅಡುಗೆ ಪಾತ್ರೆಗಳನ್ನೆಲ್ಲ ಮತ್ತೆ ಇನ್ನೊಂದು ಸಲ ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಕೋಬೇಕು. ಗಂಗೆ ಪೂಜೆಗೆ ತಾಮ್ರದ ಬಿಂದಿಗೆ, ತಾಮ್ರದ ಚೆಂಬು, ಕಳಸ ಇಡೋದಕ್ಕೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ನಾವು ತಂದಿರುವಂಥ ಸೀರೆ ಬಟ್ಟೆಗಳು, ಅದರಲ್ಲಿ ಬ್ಲೌಸ್ ಪೀಸ್ ಕಟ್ ಮಾಡಿನೇ ನಾನು ಪೂಜೆಗಿಡೋದು. ಹಾಗಾಗಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಮತ್ತು ಹೊಸ ಬಳೆಗಳು, ಹೆಣ್ಮಕ್ಳಿಗೆ ಕುಂಕುಮ ಕೊಡೋದಕ್ಕೂ ಸಪ್ರೇಟಾಗಿ ತರಬೇಕು, ಮತ್ತು ಕಳಸಕ್ಕೆ ಇಡೋದಕ್ಕೆ ಸಪ್ರೇಟಾಗಿ ತರಬೇಕು. ಈ ರೀತಿ ಎಲ್ಲ ತುಂಬ ತಯಾರಿ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಇನ್ನು ಅವತ್ತಿನ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗೋಮೂತ್ರ ಹಾಕಿ ಒರೆಸ್ಕೊಂಡು ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಳ್ತೀವಿ. ಅವತ್ತಿನ ದಿನ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚೋದು, ಹೂವಿಡೋದು, ರಂಗೋಲಿ ಹಾಕೋದು. ಮೇಯ್ನ್ ಮುಂಬಾಗ್ಲಲ್ಲೂ ಕೂಡ ರಂಗೋಲಿನ ಹಾಕೋದಿಲ್ಲ ಅವತ್ತಿನ ದಿನ, ಬರೀ ಒರೆಸಿ ಹಾಗೆ ಬಿಟ್ಬಿಡೋದಷ್ಟೇ. ಮತ್ತು ನಾನು ಕೂಡ ತಲೆಗೆ ಸ್ನಾನ ಮಾಡಿಕೊಂಡು ರೆಡಿಯಾಗಿ, ಇನ್ನು ನಮ್ಮ ಯಜಮಾನ್ರು ಕೂಡ ತಲೆಗೆ ಸ್ನಾನ ಮಾಡಿಕೊಂಡು ಅವರು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾರೆ. ಅಂದರೆ ತರ್ಪಣ ಬಿಡಿಸೋದಕ್ಕೆ ಕೆಲವರು ಮನೆಗೆ ಕರೆಸಿ ತರ್ಪಣ ಬಿಡಿಸ್ತಾರೆ, ಕೆಲವರು ದೇವಸ್ಥಾನದಲ್ಲಿ ಬಿಡಿಸ್ತಾರೆ. ನಾವು ದೇವಸ್ಥಾನದಲ್ಲೇ ಬಿಡಿಸ್ಬಿಟ್ಟು ಬರ್ತೀವಿ. ಅಂದರೆ ಅವರೊಬ್ಬರೇ ಹೋಗೋದು, ಅವ್ರ ಜೊತೆ ನಾನು ಕೂಡ ಹೋಗೋದಿಲ್ಲ. ಅವ್ರಿಗೆ ಇದೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಡ್ತಾ ಇದ್ದೀನಿ. 5 ಥರ ತರಕಾರಿ, ಬಾಳೆಹಣ್ಣು, ಎಲೆ, ಅಡಿಕೆ, ತೆಂಗಿನಕಾಯಿ, ಅಕ್ಕಿ, ಬೇಳೆ, ಸಾಂಬಾರು ಪುಡಿ, ಹುಣಸೆ ಹಣ್ಣು, ಉಪ್ಪು, ತರಕಾರಿ ಅಂದರೆ ಕುಂಬಳಕಾಯಿ, ಬಾಳೆಕಾಯಿ, ಸೌತೆಕಾಯಿ ಜೊತೆಗೆ ಇನ್ನು ಯಾವುದಾದ್ರೂ ಎರಡು ಥರ ತರಕಾರಿನ ಜೊತೆಲಿಟ್ಟು ಇದಿಷ್ಟನ್ನು ಒಂದು ಬ್ಯಾಗಲ್ಲಿ ಹಾಕಿ ಅವರನ್ನು, ಮತ್ತು ಅದ್ರ ಜೊತೆಗೆ ಒಂದು ಕಪ್ಪು ಎಳ್ಳಿನ ಪ್ಯಾಕೆಟು, ಒಂದು ಊಟದೆಲೆ, ಅದ್ರ ಜೊತೆಗೆ ಅವ್ರ ಯಥಾಶಕ್ತಿ ದಕ್ಷಿಣೆ, ಅವರೇ ಹೇಳ್ತಾರೆ ಎಷ್ಟು ಕೊಡಬೇಕು ಅಂತ. ಆ ದಕ್ಷಿಣೆನ ಇಟ್ಟು ತರ್ಪಣ ಬಿಟ್ಟಾದಮೇಲೆ ಒಂದು ತಟ್ಟೆನಲ್ಲಿ ಎಲ್ಲನೂ ಜೋಡಿಸಿ ಅವ್ರಿಗೆ ಕೊಟ್ಬಿಟ್ಟು ಬರ್ತಾರೆ. ಅವರು ಬರೋ ಅಷ್ಟರಲ್ಲಿ ನಾವು ಗಂಗೆ ಪೂಜೆ ಮಾಡಿ ನೀರನ್ನ ತೊಗೊಂಡು ಹೋಗ್ತೀವಿ. ಸಾಮಾನ್ಯವಾಗಿ ಹೆಣ್ಮಕ್ಳು ಬರ್ತಾರೆ ಇದಕ್ಕೆಲ್ಲ, ಆದರೆ ನನಗೆ ಮಗ ಇರೋದು ಮತ್ತು ನಮ್ಮ ನಾದಿನಿ ಆಗಲಿ ಊರ್ಗಿತ್ತಿ ಆಗಲಿ ಅವ್ರು ತುಂಬ ದೂರ ಇರೋದ್ರಿಂದ ಆ ಸಮಯಕ್ಕೆ ಅಂದರೆ ಅಷ್ಟು ಬೇಗ ಅವ್ರಿಗೆ ಬರೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾನು ನನ್ನ ಮಗ ಹೋಗ್ತೀವಿ. ಈ ಸಲ ಅಮ್ಮ ಕೂಡ ನಮ್ಮ ಜೊತೆಗೆ ಬಂದಿದ್ರು. ಈ ರೀತಿ ಪೂಜೆ ಮಾಡಿ ನೀರನ್ನ ತೊಗೊಂಡು ಹೋಗ್ತೀವಿ. ಮನೆಯಲ್ಲೇ ನೀರು, ನಾವು ಕುಡಿಯೋ ನೀರು, ಅಡುಗೆಗೆಲ್ಲ ಏನು ಉಪಯೋಗಿಸ್ತೀವೋ ಅಲ್ಲೇ ನಾವು ಪೂಜೆ ಮಾಡಿ ತೊಗೋಬೋದು. ಆದರೆ ನಾವು ಇದ್ದಂಥ ಹಳೆ ಮನೆಯಲ್ಲಿ ವಾಟರ್ ಪ್ಯೂರಿಫೈ ಅಷ್ಟು ಚೆನ್ನಾಗಿ ವರ್ಕ್ ಆಗ್ತಿರ್ಲಿಲ್ಲ. ನಾವು ಕುಡಿಯೋ ನೀರು ಇಲ್ಲಿಂದನೇ ತೊಗೊಂಡು ಹೋಗ್ತಿದ್ವಿ. ಹಾಗಾಗಿ ಇಲ್ಲೇ ಬಂದು ಪೂಜೆ ಮಾಡಿಕೊಂಡು ನೀರು ತೊಗೊಂಡು ಹೋಗ್ತಾ ಇದ್ದೀನಿ, ಕಳಸಕ್ಕೆ ಇಡೋದಕ್ಕೆ ಮತ್ತು ಅಡುಗೆಗೆ ಉಪಯೋಗಿಸೋದಕ್ಕೆ. ಇಷ್ಟೇ ನೀರಲ್ಲಿ ಅಡುಗೆ ಆಗುತ್ತೆ ಅಂತಲ್ಲ, ನಾವು ಏನು ಅಡುಗೆ ಮಾಡ್ತೀವಲ್ಲ ಅದಕ್ಕೆ ಈ ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸ್ಬೇಕು ಅಂತ ಹೇಳಿ ಈ ರೀತಿ ಪೂಜೆ ಮಾಡಿ ನೀರನ್ನ ತೊಗೊಂಡು ಹೋಗೋದು. ಈ ಗಂಗೆನ ತೊಗೊಂಡು ಹೋದ್ಮೇಲೆ ಮುಂದಿನ ಕೆಲಸನ ಶುರು ಮಾಡಬೇಕು. ನಮ್ಮ ಯಜಮಾನ್ರು ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದರು. ಈಗ ನಾವು ಈ ಬಿಂದಿಗೆಗಳನ್ನ ತೊಗೊಂಡು ಹೋಗ್ತೀವಿ. ಈಗ ನಾವು ಮನೇಲಿ ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ದೇವಸ್ಥಾನದಲ್ಲೂ ಕೂಡ ಅಷ್ಟೇ, ಒಂದಿನ ಮೊದಲೇ ಹೋಗಿ ನಾವು ಹೇಳ್ಬಿಟ್ಟು ಬರಬೇಕು ಯಾವ ಸಮಯದಲ್ಲಿ ಬಂದು ತರ್ಪಣ ಬಿಡಿಸ್ಬೇಕು ಅಂತ. ಯಾಕಂದರೆ ಈ ಕಾರ್ಯಗಳನ್ನ ಮಾಡುವಂಥವ್ರು 15 ದಿನದವರೆಗೂ ದೇವ್ರ ಪೂಜೆ ಮಾಡಲ್ವಂತೆ. ಹಾಗಾಗಿ ಬೇರೆ ಪುರೋಹಿತರನ್ನ ಅವ್ರು ಕರೆಸಿರ್ತಾರೆ. ಹಾಗಾಗಿ ನಾವು ಒಂದಿನ ಮೊದಲು ಅಥವಾ ಒಂದೆರಡು ಮೂರು ದಿನ ಮೊದಲೇ ಹೋಗಿ ಹೇಳ್ಬಿಟ್ಟು ಬರಬೇಕು, ಈ ರೀತಿ ಇಂಥ ದಿನ ನಾವು ಪಿತೃಪೂಜೆ ಇಟ್ಕೊಂಡಿದ್ದೀವಿ, ನಾವು ತರ್ಪಣ ಬಿಡಬೇಕು, ಯಾವ ಸಮಯದಲ್ಲಿ ಬರಬೇಕು ಅಂತ. ಅವ್ರು ನಮಗೊಂದು ಟೈಮಿಂಗ್ಸ್ನ ಹೇಳ್ತಾರೆ, ಆ ಸಮಯದಲ್ಲಿ ಹೋಗಿ ಅಲ್ಲೇ ತರ್ಪಣ ಬಿಟ್ಟು ಬರ್ಬೋದು. ಈಗ ಮನೆಗೆ ಬಂದು ಅಡುಗೆ ಕೆಲಸ ಶುರು ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಮನೇಲಿ ವೆಜ್ಜು ನಾನ್ ವೆಜ್ ಎರಡೂ ಮಾಡ್ತೀವಿ. ಹಾಗಾಗಿ ಮತ್ತು ಎಡೆಗೂ ಕೂಡ ಅಷ್ಟೇ ಎರಡನ್ನೂ ಇಡ್ತೀವಿ. ಅವರು ಏನು ತಿಂತಾರೋ ಅದನ್ನೆಲ್ಲನೂ ಕೂಡ ಮಾಡಿ ಇಡ್ತೀವಿ. ಹಾಗಾಗಿ ನಾನ್ ವೆಜ್ ಅಡುಗೆ ನಮ್ಮ ತಂದೆಯವ್ರು ಮಾಡ್ಕೊಡ್ತಾ ಇದ್ದಾರೆ. ವೆಜ್ ಅಡುಗೆ ಎಲ್ಲ ನಾನು, ನಮ್ಮಮ್ಮ, ನನ್ನ ತಮ್ಮನ ಹೆಂಡ್ತಿ ನಾವೆಲ್ಲರೂ ಸೇರಿ ಮಾಡ್ಕೊಳ್ತಾ ಇದ್ದೀವಿ. ಅವರು ಸ್ವಲ್ಪ ಅಡುಗೆ ಕೆಲಸ ನೋಡಿಕೊಂಡು ಹೆಲ್ಪ್ ಮಾಡ್ತಾರೆ. ನಾನಿಲ್ಲಿ ಫೋಟೋಗಳಿಗೆಲ್ಲ ರೆಡಿ ಮಾಡೋದು, ಕಳಸ ಜೋಡಿಸ್ಕೊಳ್ಳೋದು, ಇದನ್ನೆಲ್ಲ ನಾನು ಕೂಡ ರೆಡಿ ಮಾಡ್ಕೊಳ್ತೀನಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಹಂಚ್ಕೊಂಡ್ರೇ ಇಂಥ ಸಮಯದಲ್ಲಿ ಸಮಯಕ್ಕೆ ಸರಿಯಾಗಿ ನಮ್ಮ ಪೂಜೆಗಳೆಲ್ಲ ಮುಗಿಯೋದು. ದೇವ್ರಿಗೆ ನೈವೇದ್ಯ ಇಡೋದು ಸ್ವಲ್ಪ ತಡ ಆದರೂ ಪರವಾಗಿಲ್ಲ, ಆದರೆ ಈ ರೀತಿ ನಾವು ಪಿತೃಗಳಿಗೆ ಮಾಡುವಂಥ ಪೂಜೆ ಮಾತ್ರ ಸಮಯಕ್ಕೆ ಸರಿಯಾಗಿ ಮಾಡಬೇಕು. ಸುಮಾರು ಒಂದು 30 ಜನ ಊಟಕ್ಕೆ ಬರ್ತಾರೆ. ಹಾಗಾಗಿ ಅಷ್ಟು ಜನಕ್ಕೆ ನಾವು ಮನೆಯಲ್ಲೇ ಅಡುಗೆ ಮಾಡ್ತೀವಿ. ಅಮ್ಮ ಮುದ್ದೆ ಮಾಡಿಕೊಡ್ತಾ ಇದ್ದಾರೆ. ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಕಾರಣ ಹೋಟೆಲ್ ಇಟ್ಟಿದ್ರಲ್ವ, ಅಲ್ಲಿ ಬೆಳಗ್ಗೆ ಸಂಜೆ ಒಂದು ದಿನಕ್ಕೆ ಕಡಿಮೆ ಅಂದರೂ 300ರಿಂದ 400 ಅಷ್ಟು ಮುದ್ದೆನ ಅವ್ರು ಮಾಡ್ತಾಯಿದ್ರು ಎರಡೂ ಟೈಮಿಂದ. ಹಾಗಾಗಿ ಮುದ್ದೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ.
ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಹೋಟ್ಲಲ್ಲಿ ಅಮ್ಮ ಮಾಡೋ ಮುದ್ದೆ ಅಂದರೆ ತುಂಬಾನೇ ಇಷ್ಟಪಡ್ತಾರೆ. ಯಾಕಂದ್ರೆ ಅಷ್ಟು ನೈಸಾಗಿ ಬೆಣ್ಣೆ ಥರ ಮುದ್ದೆ ಮಾಡ್ತಾರೆ. ಯಾರನ್ನು ಕೆಲ್ಸಕ್ಕೆ ಇಟ್ಕೊಳ್ದೆ ಮನೆಯವರೇ ನಡೆಸ್ತಾ ಇರುವಂತ ಹೋಟೆಲ್ ಅದು. ನಾವ್ ಯಾರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೊಂಡ್ರೆ ಅವರು ಸಂಬಳಕ್ಕೆ ಮಾತ್ರ ದುಡಿತಾರೆ. ಆದ್ರೆ ಮನೆಯವರೇ ಕೆಲಸ ಮಾಡಿದ್ರೆ ನಮ್ಮ ಮನೆ ಅಂತ ತಿಳ್ಕೊಂಡು ಕೆಲಸ ಮಾಡ್ತಾರೆ. ಅಡುಗೆ ಮಾಡ್ತಾ ಮಾಡ್ತಾ ಸ್ವಲ್ಪ ತಿಂಡಿಗಳು ಕೂಡ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಎಷ್ಟು ಬೇಕು ಅಷ್ಟೇ ಮಾಡೋದು, ಯಾಕಂದರೆ ಇದನ್ನು ಎಲ್ರಿಗೂ ಹಂಚೋ ಅಷ್ಟೆಲ್ಲ ಮಾಡೋದಕ್ಕಾಗಲ್ಲ. ಈ ಟೈಮಲ್ಲಿ ಅಡುಗೆ ಕೆಲಸದ ಜೊತೆಗೆ ಇದನ್ನು ಮಾಡ್ಕೊಳ್ತೀವಿ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಹಾಗಾಗಿ ಪೂಜೆಗೆ ಎಷ್ಟು ಬೇಕು, ಕೆಲವರು ಬರುವಂಥವ್ರು ನಾನ್ ವೆಜ್ ಊಟ ತಿನ್ನಲ್ಲ ಅಂತಾರಲ್ಲ, ಅಂಥವ್ರಿಗೊಂದು ಸ್ವಲ್ಪ ಬಡ್ಸೋಕ್ಕೆ ಅಂತ ಹೇಳಿ ಸ್ವಲ್ಪ ಮಾತ್ರ ಮಾಡ್ಕೊಂಡಿರೋದು. ಈಗ ನಾನಿಲ್ಲಿ ಪೂಜೆ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಫೋಟೋಗಳನ್ನು ಇವತ್ತು ಪೂಜೆಗೆ ಇಡ್ತಾ ಇದ್ದೀನಿ. ಇಲ್ಲಿ ಮೊದಲು ನಮ್ಮ ಮಾವನವರು, ಅವ್ರ ಪಕ್ಕದಲ್ಲಿ ಅವರ ಮೊದಲನೇ ಹೆಂಡತಿ, ಅವ್ರ ಪಕ್ಕದಲ್ಲಿ ನಮ್ಮ ಯಜಮಾನ್ರವರ ಅಣ್ಣ, ಮತ್ತು ಅದ್ರ ಪಕ್ಕದಲ್ಲಿರೋರು ನಮ್ಮ ಅತ್ತೆಯವರ ತಾಯಿ. ಅವರ ಪಕ್ಕದಲ್ಲಿ ಒಂದು ಚಿಕ್ಕ ಫೋಟೋ ಇದೆಯಲ್ಲ, ಅದು ನಮ್ಮ ಅತ್ತೆಯವರ ತಂಗಿ ಮಗ, ಅಂದರೆ ಮೈದನ ಆಗಬೇಕು. ಒಂದು ಆಕ್ಸಿಡೆಂಟ್ ಆಗಿ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಹೋಗ್ಬಿಟ್ಟಿತ್ತು. ಚಿಕ್ಕ ಹುಡುಗ ಅಂತಲೇ ಹೇಳ್ಬೋದು. ತುಂಬ ಬೇಜಾರಾಗತ್ತೆ. ಈ ರೀತಿ ಎಲ್ರಿಗೂ ಕೂಡ ಒಟ್ಟಿಗೆನೇ ನಾವು ಪೂಜೆ ಮಾಡ್ತೀವಿ. ಅವ್ರ ಮನೆಯಲ್ಲಿ ಅವರು ಕೂಡ ಮಾಡ್ಕೊಳ್ತಾರೆ. ನಮ್ಮ ಮನೆಯಲ್ಲಿ ಮಾಡುವಾಗ ಎಲ್ಲರೂ ಫೋಟೋನ ಇಟ್ಟು ಮಾಡ್ಕೊಳ್ತೀವಿ. ನಾನು ನಮ್ಮ ಮಾವ, ಅತ್ತೆ ಮತ್ತು ನಮ್ಮ ಭಾವನವರು 3 ಫೋಟೋ ಮಾತ್ರ ಇಟ್ಕೊಂಡಿರ್ತೀನಿ ಪ್ರತಿದಿನ ಪೂಜೆ ಮಾಡೋದಕ್ಕೆ. ಇನ್ನು ಉಳಿದಿರೋ ಫೋಟೋನೆಲ್ಲ ಒಂದು ಬಿಳಿ ಪಂಚೆನಲ್ಲಿ ಹಾಗೆ ಸುತ್ತಿ ಎತ್ತಿಟ್ಬಿಡ್ತೀನಿ. ಮತ್ತೆ ಈ ರೀತಿ ಮುಂದಿನ ವರ್ಷ ಪೂಜೆ ಮಾಡುವಂಥ ಸಮಯದಲ್ಲಿ ಆ ಫೋಟೋಗಳೆಲ್ಲ ಎತ್ಕೊಂಡು ಒರೆಸಿ ಪೂಜೆಗಿಟ್ಟು ಪೂಜೆ ಮಾಡ್ಕೊಳ್ತೀವಿ. ಈ ರೀತಿ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಯಾಕಂದರೆ ಮನೆಯಲ್ಲಿ ತೀರು ಹೋಗಿರೋರ ಫೋಟೋಗಳನ್ನೆಲ್ಲ ಹೆಚ್ಚಾಗಿ ಇಟ್ಕೋಬಾರ್ದು. ಏನೋ ಹಿರಿಯರು, ಅಪ್ಪ ಅಮ್ಮನೋ ಅಜ್ಜಿ ತಾತನೋ, ನಮ್ಮ ಹಿರಿಯರು ಬಾಳಿ ಬದುಕಿರೋವಂಥವ್ರು, ಅವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಒಂದು 2 ಫೋಟೋ ಇಟ್ಕೊಂಡ್ರೆ ಸಾಕು. ಹೆಚ್ಚಿಗೆ ಇದ್ದರೆ ಈ ರೀತಿ ಮಾಡ್ಬೋದು, ಏನೂ ತೊಂದರೆ ಆಗೋದಿಲ್ಲ. ನೀವಿಲ್ಲಿ ನೋಡ್ತಾ ಇದ್ದೀರಾ, ನಾನು ಈ ಕಳಸಕ್ಕೇ ಸಪ್ರೇಟಾಗಿ ಒಂದು ಹಿತ್ತಾಳೆ ಚೆಂಬನ್ನು ಇಟ್ಟಿರ್ತೀನಿ. ಅಂದರೆ ಗಂಗೆ ಪೂಜೆ ಮಾಡ್ಕೊಂಡು ಅದರಲ್ಲಿ ನೀರು ತೊಗೊಂಡು ಬಂದು ಆಮೇಲೆ ಈ ಕಳಸನ ಇಡೋದು. ಈ ಕಳಸಕ್ಕೆ ಒಂದು ಅರಿಶಿಣ ಕೊಂಬನ್ನು ಕಟ್ಟಿದ್ದೀನಿ. ಮತ್ತು ಸರ, ಬಳೆ, ಓಲೆ ಎಲ್ಲನೂ ಕೂಡ ಹಾಕಬೇಕು. ಈ ಕಳಸಕ್ಕೆ ಸೀರೆನೂ ಕೂಡ ಹಾಗೆ ಮೇಲ್ಗಡೆ ಈ ರೀತಿ ಸುಮ್ಮನೆ ಹಾಗೆ ಇಡಬೇಕು. ಉಡಿಸಿ ಅಲಂಕಾರ ಮಾಡಬೇಕು ಅಂತೇನಿಲ್ಲ, ಕಳಸದ ಸುತ್ತ ಹಾಕಿದ್ರೆ ಸಾಕು. ಮಾಡಿರೋ ಅಡುಗೆನೆಲ್ಲ ಮೊದಲು ನಾವು ಎಲೆನಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಾಗೆಗಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದರು. ಈಗ ಇಲ್ಲಿ ಮನೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಮೊದಲು ನಮ್ಮ ಯಜಮಾನ್ರು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು ಎರಡನೇ ಮಗ. ಶಾಸ್ತ್ರದ ಪ್ರಕಾರ ಮೊದಲನೇ ಮಗ ಅಥವಾ ಕೊನೆ ಮಗ ಮಾಡಬೇಕು. ನಮ್ಮ ಅತ್ತೆಯವರು ನಮ್ಮ ಜೊತೆ ಇರೋದ್ರಿಂದ ಅವರು ಎಲ್ಲಿರ್ತಾರೋ ಆ ಮನೆಯಲ್ಲಿ ಪೂಜೆ ಎಲ್ಲ ಮಾಡಬೇಕು. ಆ ಕಾರಣದಿಂದ ನಮ್ಮ ಮನೆಯಲ್ಲೇ ಮಾಡ್ತಾಯಿದ್ದೀವಿ. ಎಲ್ಲರೂ ಒಟ್ಟಿಗೆ ಸೇರಿ ಒಂದೇ ಕಡೆ ಮಾಡ್ಕೊಳ್ತೀವಿ. ಎಡೆಗೂ ಅಷ್ಟೇ ವೆಜ್ಜು ನಾನ್ ವೆಜ್ ಎರಡೂ ಕೂಡ ಬಡಿಸ್ತೀವಿ. ಮತ್ತು ನಮ್ಮ ಅತ್ತೆಯವ್ರಿಗೆ, ಅಂದರೆ ನಮ್ಮ ದೊಡ್ಡ ಅತ್ತೆಯವ್ರಿಗೆ ಮಲ್ಲಿಗೆ ಹೂವು ಇಷ್ಟ ಅಂತ ಅವತ್ತೊಂದು ದಿನ ಎಷ್ಟೇ ರೇಟ್ ಇದ್ದರೂ ಒಂದೇ ಒಂದು ಮೊಳ ಅವರ ಫೋಟೋಗೋಸ್ಕರನಾದರೂ ತೊಗೊಂಡು ಬಂದಿರ್ತಾರೆ. ನಾನು ಈವಾಗಲೂ ಅಷ್ಟೇ ಮಲ್ಲಿಗೆ ಹೂವು ತಂದಾಗೆಲ್ಲನೂ ಕಳಸಕ್ಕೂ ಸ್ವಲ್ಪ ಹಾಕಿರ್ತೀನಿ, ಅವ್ರ ಫೋಟೋಗೂ ಸ್ವಲ್ಪ ಹಾಕ್ತೀನಿ, ಮತ್ತು ನಾನೊಂದು ಸ್ವಲ್ಪ ಮುಡ್ಕೊಳ್ತೀನಿ. ನಾನು ಅವರನ್ನು ನೋಡೇ ಇಲ್ಲ, ಆದರೂ ಕೂಡ ಆ ಫೋಟೋದಲ್ಲಿ ಅವರನ್ನು ನೋಡಿ ಪೂಜೆ ಮಾಡ್ತಾ ಒಂದು ರೀತಿ ಬಾಂಧವ್ಯ ಬೆಳೆದಿದೆ ಅಂತಲೇ ಅನ್ಬೋದು. ದೇವ್ರ ಹತ್ರ ಎಷ್ಟು ಭಕ್ತಿಯಿಂದ ನಾನು ಕೇಳ್ಕೊತೀನೋ ಇವ್ರ ಹತ್ರನೂ ಕೂಡ ಅಷ್ಟೇ ಭಕ್ತಿಯಿಂದ ಕೇಳ್ಕೊತೀನಿ, ಶ್ರದ್ಧೆಯಿಂದ ಕೇಳ್ಕೊತೀನಿ. ಏನೇ ಒಂದು ಕೆಲಸ ಆಗಬೇಕಾಗಿರಲಿ, ಅವ್ರ ಫೋಟೋ ಮುಂದೆ ನಿಂತ್ಕೊಂಡು ಕೇಳಿಕೊಂಡು ಒಂದು ಎರಡು ಹನಿ ಕಣ್ಣೀರು ಹಾಕ್ಬಿಟ್ರೆ ಸಾಕು, 2-3 ದಿನದಲ್ಲಿ ಆ ಕೆಲಸ ಆಗ್ಬಿಡುತ್ತೆ. ನನಗಿದು ತುಂಬ ವಿಚಾರದಲ್ಲಿ ಅನುಭವ ಆಗಿದೆ. ಮನೆ ಮಾಡ್ಕೊಳ್ಳೋ ವಿಚಾರದಲ್ಲೂ ಕೂಡ ಅಷ್ಟೇ, ಪ್ರತಿ ವರ್ಷ ಅವ್ರ ಹತ್ರ ಕೇಳ್ಕೊತಾ ಇದ್ದೆ, ಮುಂದಿನ ವರ್ಷ ಸ್ವಂತ ಮನೆಯಲ್ಲಿ ನಿಮ್ಮ ಪೂಜೆ ಮಾಡೋ ಥರ ಆಗಬೇಕು, ನಮ್ಗೆ ಅನುಕೂಲ ಮಾಡಿಕೊಡಿ ಮಾಡಿಕೊಡಿ ಅಂತ. ಅವರು ನಮ್ಮ ಆಸೆನ ಈಡೇರಿಸಿದ್ದಾರೆ. ಈ ವರ್ಷ ನಮ್ಮ ಸ್ವಂತ ಮನೆಯಲ್ಲೇ ನಮ್ಮ ಹಿರಿಯರ ಪೂಜೆಯನ್ನು ಮಾಡ್ತಾ ಇದ್ದೀವಿ. ನಾವು ಈ ರೀತಿ ಎಡೆ ಪದಾರ್ಥಗಳನ್ನ ಜೋಡಿಸುವಾಗಲೂ ಕೂಡ ಅಷ್ಟೇ, ಕಳಸದ ಬಲಭಾಗದಲ್ಲಿ ನಾವೇನು ತಿಂಡಿ ಪದಾರ್ಥಗಳೆಲ್ಲ ಇಡ್ತೀವಿ ಅದನ್ನೆಲ್ಲ ಜೋಡಿಸ್ಬೇಕು. ಕಳಸದ ಎಡಭಾಗದಲ್ಲಿ ನಾವು ದಾನ ಕೊಡುವಂಥ ವಸ್ತುಗಳನ್ನು ಇಡಬೇಕು. ಅಂದರೆ ಈಗ ತಾಂಬೂಲಕ್ಕೆ ಆಗಿರಲಿ, ಎಲೆ, ಅಡಿಕೆ, ಹಣ್ಣುಗಳು, ತೆಂಗಿನಕಾಯಿ, ಬಳೆ, ಬ್ಲೌಸ್ ಪೀಸು, ಈ ರೀತಿ ಚಿಕ್ಕ ಮಕ್ಕಳಿಗೆ ಅಂತ ಏನಾದರೂ ನಾವು ತೊಗೊಂಡು ಬಂದಿದ್ರೆ, ಅಂದರೆ ಹೆಣ್ಣು ಮಕ್ಕಳು ಚಿಕ್ಕ ಮಕ್ಕಳು ಯಾರಾದರೂ ಹೋಗ್ಬಿಟ್ಟಿದ್ರೆ ಅವ್ರಿಗೆ ಇಷ್ಟ ಆಗುವಂಥ ಬಳೆ, ಸರಗಳು, ಯಾವುದೇ ವಸ್ತುಗಳಾಗಿರ್ಬೋದು. ಈಗ ನಾವು ದುರ್ಗಾ ಪೂಜೆ ಮಾಡೋ ಸಮಯದಲ್ಲಿ, ಲಕ್ಷ್ಮೀ ಪೂಜೆ ಮಾಡೋ ಸಮಯದಲ್ಲಿ ಚಿಕ್ಕ ಚಿಕ್ಕ ಹೆಣ್ಮಕ್ಳಿಗೆ ಅಂತ ಏನಾದರೂ ಅವ್ರು ಇಷ್ಟಪಡೋ ವಸ್ತುಗಳು ತರ್ತೀವಲ್ಲ, ಅದೇ ರೀತಿಯೇ ತೊಗೊಂಡು ಬಂದು ಅದನ್ನು ಕಳಸದ ಎಡಭಾಗದಲ್ಲಿಟ್ಟು ಪೂಜೆ ಮಾಡಿ ದಾನ ಕೊಡಬೇಕು. ತುಂಬ ಒಳ್ಳೆಯದು. ನಾನು ಈ ರೀತಿ ಒಂದು 5 ವರ್ಷ ಮಾಡ್ಕೊಂಡು ಬಂದೆ. ನಾವು ಇದೇ ರೀತಿಯೇ ಮಾಡೋದು. ನಮ್ಮ ಮನೇಲಿ ಆಯುಧ ಪೂಜೆ ದಿನ ಮಾಡ್ತಾಯಿದ್ರು, ನಾನು ಅದನ್ನು ಬದಲಾಯಿಸ್ಕೊಂಡು ಪಿತೃಪಕ್ಷದಲ್ಲಿ ಮಾಡ್ತಾಯಿದ್ದೀನಿ. ವರ್ಷದಿಂದ ವರ್ಷಕ್ಕೆ ನಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದೇ ಆಗಿದೆ. ಈ ರೀತಿ ಬದಲಾಯಿಸ್ಕೊಳ್ಳೋದಕ್ಕೆ ಖಂಡಿತ ಎದುರ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಇದು ಪಿತೃಗಳಿಗೆ ಅಂತಲೇ ಇರುವಂಥ 15 ದಿನ ಪಿತೃಪಕ್ಷ, ಹಾಗಾಗಿ ಮಾಡಬಹುದು. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?